ಚಿಂತಾಮಣಿ ಕೆನರಾ ಬ್ಯಾಂಕಿನ ಐವತ್ಮೂರನೇ ಸಂಸ್ಥಾಪನಾ ದಿನಾಚರಣೆ ಆಚರಣೆ. ಕೆನರಾ ಬ್ಯಾಂಕ್ ಕರ್ನಾಟಕದ್ದಾಗಿದ್ದು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ರಂದು ಎ. ಸುಬ್ಬರಾವ್ ಪೈ ರವರು ಆರಂಭಿಸಿದರು. ಈಗಾಗಲೇ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಅತಿ ಹೆಚ್ಚು ಗ್ರಾಹಕರನ್ನು ಹೊಂದಿರುವ ನಮ್ಮ ಹೆಮ್ಮೆಯ ಕರ್ನಾಟಕದ ಕೆನರಾ ಬ್ಯಾಂಕ್ ಆಗಿದೆ. ವಿಶೇಷವಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಗಳಲ್ಲಿ ಸುಮಾರು ನಲವತ್ತೆಂಟು ಸಾವಿರ ಗ್ರಾಹಕರನ್ನು ಹೊಂದಿರುವ ಬ್ಯಾಂಕ್ ಆಗಿದೆ ಎಂದು ಕೆನರಾ ಬ್ಯಾಂಕ್ನ ಎಜಿಎಂ ಅಶೋಕ್ ಕುಮಾರ್ ರವರು ತಿಳಿಸಿದರು. ಚಿಂತಾಮಣಿ ನಗರದಲ್ಲಿ ಕೆನರಾ ಬ್ಯಾಂಕ್ ಸ್ಥಾಪನೆಯಾಗಿ ಐವತ್ಮೂರು ವರ್ಷಗಳು ಕಳೆಯುತ್ತಿರುವ ಹಿನ್ನೆಲೆಯಲ್ಲಿ ಕೆನರಾ ಬ್ಯಾಂಕ್ ಬ್ಯಾಂಕ ಅನ್ ಸಂಸ್ಥಾಪನಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೆನರಾ ಬ್ಯಾಂಕ್ನ ಎಜಿಎಂ ಅಶೋಕಕುಮಾರ್, ಚಿಂತಾಮಣಿ ಶಾಖೆಯ ಮ್ಯಾನೇಜರ್ ಶಂಕರ್ ಲಾಲ್ ಮತ್ತಿತರರು ಪಾಲ್ಗೊಂಡು ಎ. ಸುಬ್ಬರಾಮ್ ಪೈ ರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸಿ ಸಿಹಿ ಹಂಚುವುದರ ಮೂಲಕ ಕೆನರಾ ಬ್ಯಾಂಕ್ನ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಣೆ ಮಾಡಿದರು. ಈ ವೇಳೆ ಕೆನರಾ ಬ್ಯಾಂಕ್ನ ಎಜಿಎಂ ಅಶೋಕ್ ಕುಮಾರ್ ಮಾತನಾಡಿ, ಚಿಂತಾಮಣಿ ಉತ್ತಮ ವ್ಯಾಪಾರ ಮತ್ತು ವಾಣಿಜ್ಯ ಕೇಂದ್ರವಾಗಿದ್ದು, ಅತಿ ಹೆಚ್ಚಾಗಿ ಕೆನರಾ ಬ್ಯಾಂಕ್ನೊಂದಿಗೆ ಒಡನಾಟವನ್ನು ಇಟ್ಟಿಕೊಂಡಿದ್ದು, ಗ್ರಾಹಕರಿಂದಲೇ ಈ ದಿನ ಕೆನರಾ ಬ್ಯಾಂಕ್ ದೇಶದಲ್ಲಿಯೇ ಹೆಸರುವಾಸಿಯಾಗಲು ಕಾರಣವಾಯಿತು ಎಂದು ತಿಳಿಸಿದರು.
ಎಷ್ಟು ಲೀಟ್ರೂ ಅದೇ. ಬಟ್ ನಾವೊಂದು ಬ್ಯಾಂಕಿಂದ ನಾವು ಒಂದು ಏನಿಲ್ಲ ಮೂರೇ ಒಂದು ಅರವತ್ತು ಲಕ್ಷ ಮೇಲೆ ಒಂದು ಹತ್ತು ಲಕ್ಷ.
ತದನಂತರ ಸ್ಥಳೀಯ ಕೆನರಾ ಬ್ಯಾಂಕಿನ ಗ್ರಾಹಕರ ಸಹಾಯಕರು ಕೆನರಾ ಬ್ಯಾಂಕಿನ ಹೊಸ ಹೊಸ ಯೋಜನೆಗಳ ಬಗ್ಗೆ, ವಿಶೇಷವಾಗಿ ಹೆಣ್ಣುಮಕ್ಕಳಿಗೆ ಇರುವ ಪಾಲಿಸಿಗಳ ಬಗ್ಗೆ ಮಾಹಿತಿ ನೀಡಿದರು. ತಾವು ತಮ್ಮಲ್ಲಿರುವ ಸಂಶಯಗಳಿಗೆ ಮಾಹಿತಿಯನ್ನು ಪಡೆದುಕೊಳ್ಳಬಹುದೆಂಬುದಾಗಿ ವಿವರಿಸಿದರು. ಇದೇ ಸಂದರ್ಭದಲ್ಲಿ ಚಿಂತಾಮಣಿಯ ನಲವತ್ತು ವರ್ಷಗಳ ಕೆನರಾ ಬ್ಯಾಂಕಿನ ಗ್ರಾಹಕರಾಗಿದ್ದು, ಅವರನ್ನು ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗದವರು ತುಂಬು ಹೃದಯದಿಂದ ಸನ್ಮಾನಿಸಿದರು. ಇದರ ಜೊತೆಗೆ ಗ್ರಾಹಕರಿಂದ ಸಮಸ್ಯೆಗಳ ಬಗ್ಗೆ ಹೇಳಲು ತಿಳಿಸಿದಾಗ ಸುಮಾರು ಜನ ಕರೆಂಟ್ ಅಕೌಂಟ್ನ ಕಮೀಷನ್ ಕಡಿತವಾಗುವ ಬಗ್ಗೆ ತಮ್ಮ ಕಳವಳವನ್ನು ವ್ಯಕ್ತಪಡಿಸಿದರು. ಹಾಗೂ ಸಾಲ ಸೌಲಭ್ಯಗಳನ್ನು ಗೃಹ ನಿರ್ಮಾಣಕ್ಕೆ ಬಿ ಖಾತೆಗೆ ನೀಡದೇ ಇರುವ ಬಗ್ಗೆ ತಮ್ಮನಿಸಿಕೆಗಳನ್ನು ತಿಳಿಸಿದರು. ಇದನ್ನು ಅರಿತ ಬ್ಯಾಂಕ್ ವ್ಯವಸ್ಥಾಪಕರು ರಾಷ್ಟ್ರೀಯ ಆರ್ ಬಿ ಐ ನೀತಿ ನಿಯಮಗಳ ಬಗ್ಗೆ ಮಾಹಿತಿ ನೀಡಿದರು. ವಿಶೇಷವಾಗಿ ಚಿಂತಾಮಣಿಯ ಗ್ರಾಹಕರ ಸಂಖ್ಯೆ ಹೆಚ್ಚಾಗಿರುವುದರಿಂದ ಆಗಸ್ಟ್ ಮಾಹೆಯಲ್ಲಿ ಒಂದು ಹೊಸ ಬ್ರಾಂಚ್ ಆರಂಭಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ Canara Bank lead bank divisional coordinator Ashok Kumar, Chintamani Canara Bank ವ್ಯವಸ್ಥಾಪಕರಾದ ಶಂಕರ್ಲಾಲ್ ಜಪ್ ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ग्राहकों का चिंतामणि शाखा के स्थापना दिवस पर हार्दिक अभिनंदन। You all are welcome to our foundation day, sir. Just now uh, we, we will start. Our agent is coming. Uh, so I want to share that something about our Canara Bank. Sir, our bank, Canara Bank, was established on nineteenth July nineteen seventy-one. We have completed uh, fifty-three years. So it, it is good achievement for us. And uh, when started, some uh, new customers were as on date more than forty-eight thousand, forty-eight thousand customers are there. आज के दिन forty-eight thousand customer हमारे हैं और चिंतामणि में सबसे बड़ा बैंक है तो हमारी ब्रांच canara bank है। बिजनेस वाइज हो, कस्टमर वाइज हो, सबसे बड़ा बैंक canara bank है। जब मैंने ज्वाइन किया तो किसी ने बोला कि आप कहाँ ज्वाइन कर रहे हो? canara bank. अच्छा, वो सबसे बड़े बैंक में जो canara bank Chintamani का है, हंसने की बात है ऐसा। तो रियल में बड़ा बैंक तो है, सब कस्टमर भी ज़्यादा है, बिजनेस भी हमारा ज़्यादा है और हमारा लीड बैंक है। आपको जैसे ध्यान है, canara canara bank entire Karnataka में लीड बैंक है। कोलार और ये चिकबल्लापुर यहाँ भी लीड बैंक है। और जो गवर्नमेंट रेस्पॉन्स जो भी प्रोग्राम होते हैं हमारे, जैसे पीएम स्वनिधि, पीएम विश्वकर्मा, इनमें सबसे ज़्यादा अगर कहीं से यहाँ चिंतामणि में लोग सैंक्शन हुए हैं तो canara bank से हुए हैं सर। उसके अलावा हमारा दो साल में जो बिजनेस हुआ है लगभग साठ करोड़, हम मेरे ज्वाइन होने के बाद में साठ करोड़ नेट बिजनेस हमारा यहाँ इंक्रीज हुआ है। कस्टमर बेस लगभग तीन हज़ार अभी इंक्रीज दो साल के अंदर हुआ है। एज ऑन पिछले thirty first March two thousand twenty four को हमारा net profit more than four crore इस ब्रांच का, ओनली चिंतामणि ब्रांच का four crore net net profit रहा है। कस्टमर बेस में हमारे जैसे सबसे पुराने customer sir doctor Y M Reddy ji का सबसे पहले मैं अभिनंदन करना चाहूँगा, जो पैंतालीस ईयर से ओल्ड हमारे टी सिंडिकेट बैंक के कस्टमर रहे हैं, बाद में जो टी सिंडिकेट canara bank में मर्ज हुआ। आज भी जब इनके घर पे जाते हैं तो एक तरह से घर के ताल्लुकात है, वहाँ कभी पासपोर्ट के लिए वैसे तो आज सबसे पहले अगर कोई चिंतामणि में आज कस्टमर मीटिंग में आया तो डॉक्टर वाई एम रेड्डी जी अट्ठासी ईयर होने के बाद में सबसे पहली बार है। बहुत बहुत शुक्रिया सर आपका, बहुत धन्यवाद आपका, हमारा इतना ध्यान रखा आपने। इसके अलावा सर।
ಟೈಮು ನಾವು ಐವತ್ಮೂರನೇ ವರ್ಷ ಈಗ ಚಿಂತಾಮಣಿ canara bank open ಮಾಡಿರೋ ದಿನ. ಆ, canara bank actually nationalised bank ನಿಮ್ಮೆಲ್ರಿಗೂ ಗೊತ್ತು. ಪರ್ಟಿಕ್ಯುಲರ್ ಆಗಿ ಕರ್ನಾಟಕದಲ್ಲಿಂದ ಹುಟ್ಟಿರೋ ಬ್ಯಾಂಕು, ಹೋಮ್ ಸ್ಟೇಟ್ ಬ್ಯಾಂಕ್ ಅಂತ ಹೇಳ್ಬೋದಾಯ್ತು. ಅದರಲ್ಲಿ canara bank ಶುರು ಮಾಡಿ ಆ, ನೂರ ಹತ್ತೊಂಬತ್ತು ವರ್ಷ ಆಗಿದೆ. ಟೋಟಲ್ canara bank ನೂರ ಹತ್ತೊಂಬತ್ತು ವರ್ಷ ಮುಂಚೆ ಜಸ್ಟ್ ಒಂದು ಲಕ್ಷ ಫಂಡು ಇದು ಮಾಡಿ ಶುರು ಮಾಡಿದ್ರು. ಇವಾಗ ಇಪ್ಪತ್ತ್ಮೂರು ಲಕ್ಷ ಕೋಟಿಗಳು ಆ, ನಾವು ಬಿಸ್ನೆಸ್ ಟೋಟಲ್ ಕೆನರಾ ಬ್ಯಾಂಕಲ್ಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಸುಮಾರು ಕಡೆ ಎಲ್ಲ ಬ್ಯಾಂಕಲ್ಲೆಲ್ಲ ಓಪನ್ ಮಾಡಿ, ಬೆಂಗಳೂರು ಮತ್ತು ಫಸ್ಟ್ ಎಲ್ಲ ಮುಂಬೈ, ಡೆಲ್ಲಿ ಅವಾಗೆಲ್ಲ ಓಪನ್ ಮಾಡಿ ಮಾಡಿದ್ದೀವಿ. ಚಿಂತಾಮಣಿ ಒಳ್ಳೆ ಬಿಸ್ನೆಸ್ ಸೆಂಟರು. ಚಿಂತಾಮಣಿ ಒಳ್ಳೆ ಬಿಸ್ನೆಸ್ ಸೆಂಟ್ರು. ಪರ್ಟಿಕ್ಯುಲರ್ ಆಗಿ ರೈತರಿಗೆ ಒಂದು ಹಬ್ ಅಂತ ಹೇಳ್ಬೋದು. ಆಲ್ ಟೈಪ್ ಆಫ್ ಕ್ರಾಪ್ಸ್ಗೆ ಇಲ್ಲಿ ಚಿಂತಾಮಣಿನೇ ಹಬ್ಬು. ಪರ್ಟಿಕ್ಯುಲರ್ ಆಗಿ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ, ಚಿಕ್ಕಬಳ್ಳಾಪುರ ಬಿಟ್ಟು ಇವನ್ ಚಿಂತ ಚಿಕ್ಕಬಳ್ಳಾಪುರಗಿಂತ ಚಿಂತಾಮಣಿಯಲ್ಲಿ ಜಾಸ್ತಿ ಇಂಪಾರ್ಟೆನ್ಸ್ ನಮ್ಮ ಸರ್ಕಾರ ಕೊಡ್ತಾ ಇದೆ. ಯಾಕೆಂದರೆ ರೈತರಿಗೆ ಇದು ಸೆಂಟರ್ ಸೆಂಟರ್ ಪ್ಲೇಸ್. ಯಾವುದೋ ರೈತರಿರಲಿ, ಮತ್ತು ಮ್ಯಾಂಗೋ ಇರಲಿ, ಆರ್ ಟೊಮೆಟೊ ಅಥವಾ ಕರ್ಕುಣ್ಣು, ಮತ್ತು ಯಾವುದೋ, ಮತ್ತು ಇದು ಚಿಂತಾಮಣಿ ಪರ್ಟಿಕ್ಯುಲರ್ ಆಗಿ ಅಗ್ರಿಕಲ್ಚರ್ ಮತ್ತು ಎಮ್ ಎಸ್ ಎಮ್ ಇ ಬಿಸ್ನೆಸ್ಗೆ ಇದು ಒಳ್ಳೆ ಬಿಸ್ನೆಸ್ ಸೆಂಟ್ರ್. ಸೊ ಅದರಲ್ಲಿ ಐವತ್ತು ಮೂರನೇ ವರ್ಷ ಈಗ ಕಂಪ್ಲೀಟ್ ಆಗಿ ಈಗ ನಡೀತಾ ಇದೆ ಕೆನರಾ ಬ್ಯಾಂಕು. ಆ, ಒಳ್ಳೆ ಬಿಸ್ನೆಸ್ಸು. ಈಗ ನೂರ ಹತ್ತೊಂಬತ್ತು ವರ್ಷ ಆಗಿರೋ ಟೈಮಲ್ಲಿ ಸುಮಾರು ಬ್ಯಾಂಕ್ಗಳು ನಾವು ಕೆನರಾ ಬ್ಯಾಂಕ್ ಜೊತೆ ಎಲ್ಲ ಮೆರ್ಜ್ ಆಗಿ, ನಾವು ಕೆನರಾ ಬ್ಯಾಂಕು ಒಳ್ಳೆ ಬಿಸ್ನೆಸ್ ಮಾಡೋದ್ರಿಂದ ಬೇರೆ ಬೇರೆ ಸಣ್ಣ ಪುಟ್ಟ ಬ್ಯಾಂಕ್ಗಳು ಮತ್ತು ಯಾವ ಬ್ಯಾಂಕು ಪ್ರಾಪರಾಗಿ ಸ್ವಲ್ಪ ಬಿಸ್ನೆಸ್ಸು ಸರಿಯಾಗಿ ನಡೀತಾ ಇಲ್ವೋ ಅದೆಲ್ಲ ಬ್ಯಾಂಕ್ಗಳಲ್ಲಿ ಬ್ಯಾಂಕ್ ಕೆನರಾ ಬ್ಯಾಂಕ್ ಜೊತೆ ಇದುವರೆಗೂ ನಿಯರ್ಲಿ ಒಂದು ಹತ್ತು ಬ್ಯಾಂಕ್ಗಳು ನಾವು ಮೆರ್ಜ್ ಮಾಡಿ, ಬಟ್ ಕೆನರಾ ಬ್ಯಾಂಕು ಇನ್ನೂ ಒಂದು ನೂರ ಹತ್ತೊಂಬತ್ತು ವರ್ಷದಿಂದ ಒಳ್ಳೆ ಸರ್ವಿಸು ಪರ್ಟಿಕ್ಯುಲರ್ ಆಗಿ ಪಬ್ಲಿಕ್ಗೆ ಕೊಡ್ತಾ ಇತ್ತು. ಅದರಿಂದ ನಾವು ಆ, ಇದು ಸರ್ಕಾರಿ ಬ್ಯಾಂಕ್ ಒಂದು ರೀಸನ್, it is ಸರ್ಕಾರಿ ಬ್ಯಾಂಕು. ಮತ್ತು ಯಾವಾಗಲೂ ನಾವು ಕಸ್ಟಮರ್ಗೆ ಏನು ಬೇಕಾಗಿದೆ, ಅವರಿಗೆ ಏನು ಸೂಟಬಲ್ ಇರುತ್ತೆ, ಅದೆಲ್ಲ ನೋಡಿ ನಾವು ಸ್ಕೀಮ್ಸು ಮತ್ತು ಡೆಪಾಸಿಟ್ ಸ್ಕೀಮ್ ಆಗಲಿ, ಲೋನ್ ಸ್ಕೀಮ್ ಆಗಲಿ, ಇನ್ಶೂರೆನ್ಸ್ ಸ್ಕೀಮ್ ಆಗಲಿ. ಈಗ ಕೆನರಾ ಬ್ಯಾಂಕು ನಾವು ಒಂದು ನಾರ್ಮಲ್ ರೆಗ್ಯುಲರ್ ಕಸ್ಟಮರ್ಗೆ ನಾವು ಫಿನಾನ್ಷಿಯಲ್ ಆಗಿ ಏನೇನೆಲ್ಲ ಬೇಕಾಗಿದೆಯೋ, ನೀವು ನಾರ್ಮಲ್ ಆಗಿ ಏನಂದರೆ ಒಂದು ರೈತರಿಗೆಲ್ಲ ಒಂದು ಕ ಅಕೌಂಟ್ ಇದ್ದರೆ ಸಾಕು. ಓಕೆ, ಅಕೌಂಟ್ ಇದ್ದು ಅದು ಅದರಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತಾರೆ. ಅದು ಬಿಟ್ಟು ಏನು ಬೇಕಾದ್ರೆ ಒಂದು ಇನ್ನೊಬ್ಬರಿಗೆ ದುಡ್ಡು ಕಳಿಸ್ಬೇಕು, ಮತ್ತು ಆರ್ ಟಿ ಜಿ ಎಸ್, ನೆಫ್ಟು, ಮೊದಲೆಲ್ಲ ಚೆಕ್ಕು ಮತ್ತು ಕ್ಲಿಯರಿಂಗ್ ಅದು ಇದೆಲ್ಲ ಇತ್ತು. ಇವಾಗ ಜಸ್ಟ್ ಮೊಬೈಲ್ ಇದ್ದರೆ ಸಾಕು. ಮೊಬೈಲ್ ಇದ್ದರೆ ಸಾಕು. ನೀವು ಎಂಟೈರ್ ಬ್ಯಾಂಕಲ್ಲಿ ನಾವು ಏನೇನು ಮಾ- ಮಾಡ್ತಾ ಇದೀವೋ, nearly three hundred type of services ನಿಮ್ಮ ಮೊಬೈಲಲ್ಲೇ ನೀವೇ ಮಾಡ್ಕೋಬೋದು ಬ್ಯಾಂಕಿಂಗಲ್ಲಿ.